ಪುತ್ತೂರು ಕಾಂಗ್ರೆಸ್ನಲ್ಲಿ ದುಷ್ಟ ಕೂಟಗಳಿವೆ ಎಂದು ಹೇಳಿಕೆ ನೀಡಿದ್ದ ಪುತ್ತೂರು ನಗರ ಕಾಂಗ್ರೆಸ್ ಅಧ್ಯಕ್ಷ ಮಹಮ್ಮದ್ ಅಲಿ ಹೇಳಿಕೆಗೆ ಶಾಸಕ ಅಶೋಕ್ ರೈ ಪ್ರತಿಕ್ರಿಯಿಸಿದ್ದು, ಕಾಂಗ್ರೆಸ್ನಲ್ಲಿ ಅಂತಹ ದುಷ್ಟ ಕೂಟಗಳಿಲ್ಲ, ಆದರೆ ಅವರ ಆಲೋಚನೆಗೆ ಬಿಟ್ಟಿದ್ದು ಎಂದಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಕೆಲಸ ಮಾಡುತ್ತಿರುವ ನನ್ನ ವಿರುದ್ಧ ಕಾಂಗ್ರೆಸ್ನ ಕೆಲವು ದುಷ್ಟ ಕೂಟಗಳು ಕೆಲಸ ಮಾಡುತ್ತಿವೆ ಮತ್ತು ನಾನು ಪುತ್ತೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗುವುದನ್ನು ಇದೇ ದುಷ್ಟಕೂಟ ತಪ್ಪಿಸಿತ್ತು ಎಂದು ಮಹಮ್ಮದ್ ಅಲಿ ಈ ಹಿಂದೆ ಹೇಳಿಕೆಯನ್ನು ನೀಡಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಶಾಸಕ ಅಶೋಕ್ ಕುಮಾರ್ ರೈ, ಮಹಮ್ಮದ್ ಅಲಿ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿದ್ದಾರೆ. ಅವರಿಗೆ ರಾಜಕೀಯದಲ್ಲಿ ಭಾರಿ ಅನುಭವವೂ ಇದೆ. ಆದರೆ ಕೆಲವು ಸಂದರ್ಭದಲ್ಲಿ ಹುದ್ದೆಗಳು ಸಿಗುತ್ತವೆ ಎನ್ನುವ ನಿರೀಕ್ಷೆ ಇರುವುದು ಸಹಜ. ನನಗೆ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಆಸೆ ಇದೆ, ಆದರೆ ಆಗಲು ಸಾಧ್ಯವೇ? ಅದೇ ರೀತಿ ಕೆಲವೊಂದು ವಿಚಾರಗಳನ್ನು ಗಣನೆಗೆ ತೆಗೆದು ಹುದ್ದೆ ನೀಡಲಾಗುತ್ತದೆ ಎಂದು ಪ್ರತಿಕ್ರಿಯಿಸಿದ್ದಾರೆ. ಪುತ್ತೂರು ನಗರಸಭೆಯ ಪ್ರಮುಖ ಯೋಜನೆ ಯುಜಿಡಿಎ ರಿಯಲ್ ಎಸ್ಟೇಟ್ ಅಡ್ಡಿ ಎಚ್ ಮೊಹಮ್ಮದ್ ಅಲಿ ಆರೋಪಕ್ಕೆ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ಪ್ರತಿಕ್ರಿಯಿಸಿ, ಲೇಔಟ್ನಿಂದ ನಗರಸಭೆಗೆ ಲಾಭವೇ ಆಗಲಿದೆ, ಅದರಿಂದ ಏನೂ ತೊಂದರೆ ಇಲ್ಲ, ಇದರಲ್ಲಿ ರಿಯಲ್ ಎಸ್ಟೇಟ್ನವರ ಪಾತ್ರ ಏನೂ ಇಲ್ಲ ಎಂದರು.
ನೀವು ಈಗ ಲೇಔಟಿಗೆ ಬಂದರೆ, ಲೇಔಟಿನ ವಿಚಾರಕ್ಕೆ ಬಂದರೆ ನೋಡಿ, ಆ ಲೇಔಟು ಎದುರುಗಡೆ ಇದೆ. ಆದರೆ ಹಿಂದ್ಗಡೆ ನಾವು ನಗರಸಭೆಗೆ ಕೊಟ್ಟಿರುವಂಥ ಐದು ಎಕರೆ ಜಾಗ, ಐದೂವರೆ ಎಕರೆ ಜಾಗ ಇದೆ. ಈ ನಗರಸಭೆಯ ಜಾಗಕ್ಕೆ ಹೋಗಬೇಕಿದ್ರೆ ಈ ಲೇಔಟ್ ದಾಟಿ ಹೋಗಬೇಕು. ಇವರು ಲೇಔಟಿನವ್ರದ್ದು ಏನು ತೊಂದರೆ ಇಲ್ಲ, ಕಾನೂನಾತ್ಮಕವಾಗಿ ಅವರು ಪರ್ಫೆಕ್ಟ್ ಮಾಡಿದ್ದಾರೆ. ಅವರು ನಾಳೆ ಕೋರ್ಟಿಗೆ ಹೋದರೆ ಕೂಡ ಅವರಿಗೆ ಮಂಜೂರು ಮಾಡಬೇಕು ಅಂತ ಆದೇಶಗಳು ಬರ್ತದೆ. ಎಲ್ಲ ಅದನ್ನು ಅವರ ಗೈಡ್ಲೈನ್ಸನ್ನು ಪರಿಗಣನೆಗೆ ತಗೊಂಡು ಮೂಲದಲ್ಲಿ ಅವರಿಗೆ ಅಪ್ರೂವಲ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಲೇಔಟ್ಗೆ ಅಪ್ರೂವಲ್ ಕೊಟ್ಟರೆ ಏನು ರಸ್ತೆಗಳಿದೆ, ಅರುವತ್ತು ಫೀಟಿದ್ದು ಮತ್ತು ನಲವತ್ತು ಫೀಟಿದ್ದು ರಸ್ತೆಗಳಿದೆ, ಅವರು ಅದನ್ನು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಬೇಕು. ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿದ ಕೂಡಲೇ ಆ ರಸ್ತೆಗಳೆಲ್ಲ ನಗರಸಭೆಯದ್ದಾಗ್ತದೆ. ಅವರಿಗೆ ಹೋಗಲಿಕ್ಕೆ ನಮ್ಮ ಐದೂವರೆ ಎಕರೆ ಹೋಗಲಿಕ್ಕೆ ಫಸ್ಟ್ ಕ್ಲಾಸ್ ಅಪ್ರೋಚ್ ಸಿಗ್ತದೆ. ಈಗ ಅಪ್ರೋಚ್ಗಳಿಲ್ಲ. ಯಾವತ್ತು ಅಪ್ರೂವಲ್ ಆದ ಕೂಡಲೇ ಅವರು ನಗರಸಭೆಗೆ ಹೋಗಿ ಹ್ಯಾಂಡ್ ಓವರ್ ಮಾಡಿದ ನಂತರ ಅವರ ಲೇಔಟನ್ನು ಸೇಲ್ ಮಾಡಲಿಕ್ಕೆ ನಾವು ಪರ್ಮಿಷನ್ ಕೊಡುವಂಥದ್ದು. ಅದರ ಎಲ್ಲ ರಸ್ತೆಗಳು ನಗರಸಭೆಯ ಸ್ವಾಧೀನಕ್ಕೆ ಬರ್ತದೆ ಮತ್ತು ನಗರಸಭೆಗೆ ಆ ಜಾಗಕ್ಕೆ ಹೋಗಲಿಕ್ಕೆ ಅಪ್ರೋಚ್ ಆಗ್ತದೆ. ಮತ್ತು ಬೇರೆಯವರ ಒತ್ತಡಗಳು ನಮಗೆ, ನಾವು ಅಭಿವೃದ್ಧಿ ಬಗ್ಗೆ ಯಾವುದೇ ಚಿಂತನೆಗಳು ನಮ್ಮ ಹತ್ರ ಅದರಲ್ಲಿ ಸೆಕೆಂಡ್ ಥಾಟ್ಸೇ ಇಲ್ಲ. ಆದ್ಯತೆ ಕೊಡುವಂಥದ್ದು ಅಲ್ಲಿ. ಮತ್ತು ಅವರಿಗೂ ಕೂಡ ಹೇಳಿದರು, ನಾವು ಅದನ್ನು ಬದಲಾವಣೆ ಮಾಡುವ.